ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸ್ತೇನೆ. ಜೀವ ಕೊಟ್ಟಾತನು ಮತ್ತೊಂದು ದಿನ ನಮ್ಮ ಜೀವಿತಗಳಲ್ಲಿ ಕೃಪೆಯನ್ನು ತೋರಿಸಿ ಆತನ ಪಾದಕ್ಕೆ ಬಂದು ವಾಕ್ಯಗಳನ್ನು ಧ್ಯಾನಿಸಿ ನಮ್ಮ ಜೀವಿತದ ಹೋರಾಟಗಳನ್ನು ಎದುರಿಸಿ ದೈವಭಕ್ತಿಯಿಂದ ಕರ್ತನಿಗೆ ನೀತಿವಂತರಾಗಿ ಜೀವಿಸಿ ಆತನ ದೃಷ್ಟಿಯಲ್ಲಿ ಯೋಗ್ಯರಾಗಿರುವಂತೆ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾರೆ. ನನ್ನ ಪ್ರಿಯ ದೇವಜನವೇ, ದೇವರು ನಾವು ನೀತಿವಂತರಾಗಿರಬೇಕೆಂದು ಪರಿಶುದ್ಧರಾಗಿರಬೇಕೆಂದು ಆಶಿಸುತ್ತಾನೆ. ಆದರೆ ಮನುಷ್ಯರಾದಂಥ ನಾವು ಕೊಡುವ ಕಾರಣ ಏನು ಗೊತ್ತಾ? ಅಯ್ಯೋ, ಅವ್ರಿಗೇನು ಜೀವಿತ ಸುಲಭವಾಗಿದೆ, ಚೆನ್ನಾಗಿದ್ದಾರೆ, ನನಗೆ ತುಂಬ ಕಷ್ಟ, ನನಗೆ ತುಂಬ ವೇದನೆ, ನನಗೆ ತುಂಬ ಸಂಕಟ, ಕೊರತೆಗಳಿದ್ದಾವೆ, ನಾನು ಹೇಗೆ ನೀತಿವಂತಳಾಗಿ ನೀತಿವಂತನಾಗಿರೋದು ಎಂದು ನೀವು ಅಂದುಕೊಳ್ಳುತ್ತಾ ಇದ್ದೀರಾ? ಈ ದಿನ ದೇವರ ಭಕ್ತರ ವಿಷಯವನ್ನು ನೀವು ನೋಡಿ ಬನ್ನಿ. ಅವರು ಕೊರತೆಗಳಲ್ಲಿಯೂ ಕಷ್ಟದಲ್ಲಿಯೂ ಅವಮಾನದ ಮಧ್ಯದಲ್ಲಿಯೂ ಕೂಡ ಅವರ ಜೀವಿತದಲ್ಲಿ ಕರ್ತನಿಗೆ ಇಷ್ಟವುಳ್ಳವರಾಗಿ ನೀತಿವಂತರಾಗಿ ಜೀವಿಸಿದರಂತೆ. ನಾವು ಕೂಡ ಅದೇ ರೀತಿಯಲ್ಲಿ ಜೀವಿಸೋಣ, ದೈವಾಶೀರ್ವಾದವನ್ನು ಹೊಂದೋಣ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 1ನೇ ಅಧ್ಯಾಯ 6ನೇ ವಚನ. ಅವರಿಬ್ಬರು ಕರ್ತನ ಎಲ್ಲ ಆಜ್ಞೆಗಳನ್ನೂ ನೇಮ ನಿಷ್ಠೆಗಳನ್ನೂ ಕೈಕೊಂಡು ತಪ್ಪಿಲ್ಲದೆ ನಡ್ಕೊಳ್ಳುತ್ತಾ ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿದ್ದರು ಎಂದು ಹೇಳುತ್ತಾ ಇದೆ. ಆಮೇನ್. ಪ್ರಿಯ ಜನವೇ, ಎಷ್ಟೊಂದು ಸುಂದರವಾದ ಒಂದು ಸಾಕ್ಷಿ ದೇವರ ವಾಕ್ಯದಲ್ಲಿ ನಮಗಾಗಿ ಬರೆಯಿಸಲ್ಪಟ್ಟಿದೆ. ಯಾಕೆ ಅವರ ಸಾಕ್ಷಿಯಲ್ಲಿ ಬರೆಯಿಸಲ್ಪಟ್ಟಿದೆ? ಕಾರಣ ಅವರ ತ್ಯಾಗದ ಜೀವಿತ, ಅವರ ಒಂದು ಪ್ರಯಾಸದ ಜೀವಿತ. ನೋವನ್ನು ಅನುಭವಿಸಿದರೂ ಕೂಡ ದೇವರ ಕ್ರಿಯೆಗಳನ್ನು ಮಾತ್ರ ಅವರು ತಪ್ಪಿಸಿಕೊಳ್ಳಲಿಲ್ಲ. ನೋಡಿ, ದೇವರ ವಾಕ್ಯದ ಪ್ರಕಾರವಾಗಿ ಅವರಿಬ್ಬರು ಎಂದು ಹೇಳುತ್ತಾ ಇದೆ. ಯಾರು ಇಬ್ಬರು ಎಂದು ಈ ವಾಕ್ಯದಲ್ಲಿ ಹೇಳುತ್ತಾ ಇದೆ? ನೀವು 5ನೇ ವಾಕ್ಯವನ್ನು ನೀವು ಗಮನಿಸುವುದಾದರೆ ಆ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಯೂದಾಯದ ಅರಸನಾದ ಹೆರೋದನ ಕಾಲದಲ್ಲಿ ಅಬೀಯನ ವರ್ಗಕ್ಕೆ ಸೇರಿದ ಜಕರಿಯನೆಂಬ ಒಬ್ಬ ಯಾಜಕನಿದ್ದನು. ಅಬೀಯನ ವರ್ಗಕ್ಕೆ ಸೇರಿದ ಒಬ್ಬ ಯಾಜಕನು, ಅವನ ಹೆಸರು ಜಕರಿಯನು. ಅವನ ಹೆಂಡತಿ ಹೆಸರು ಎಲಿಜಬೆತಳು, ಆಕೆ ಆರೋನನ ವಂಶದವಳು. ಎಲಿಜಬೆತಳು ಆರೋನನ ವಂಶದವಳು. ಈ ಒಂದು ಜಕರಿಯನು ಅಬಿಯನ ವರ್ಗಕ್ಕೆ ಸೇರಿದಂಥವರು. ಇವರಿಬ್ಬರು ಗಂಡ ಹೆಂಡತಿ.
ಈ ಇಬ್ಬರು ದೇವಭಕ್ತರು, ಇವರ ಕುರಿತಾಗಿ ಸಾಕ್ಷಿಯನ್ನು ನೀವು ಕೇಳುವಾಗ ನಿಮಗೂ ನನಗೂ ಗಂಡ ಹೆಂಡತಿಯರಾಗಿರಬೇಕಾದರೆ ಇವರ ರೀತಿ ಇರಬೇಕು ಅಂತ ನಾನು ನಿಮಗೆ ಇವತ್ತು ಹೇಳುತ್ತಾ ಇದ್ದೇನೆ. ಯಾಕೆಂದರೆ ಸ್ವಲ್ಪ ಕಷ್ಟ ಬಂದ ತಕ್ಷಣ, ಹಿಂಸೆ ಆದ ತಕ್ಷಣ, ಕೊರತೆ ಬಂದ ತಕ್ಷಣ, ಅಯ್ಯೋ ಆಗಲ್ಲಪ್ಪ, ಸಹಿಸಕ್ಕಾಗಲ್ಲಪ್ಪ, ಬೇಡವೇ ಬೇಡಪ್ಪ ಅಂತ ಡಿವೋರ್ಸ್ಗಳನ್ನು ತೆಗೆದುಕೊಳ್ಳುತ್ತಾ, ಅನೈತಿಕ ಸಂಬಂಧಗಳನ್ನು ಇಟ್ಟುಕೊಳ್ಳುತ್ತಾ, ಕೆಟ್ಟ ಮಾರ್ಗಗಳನ್ನು ನಡೆಯುತ್ತಾ ಇರುವಂಥ ಈ ಲೋಕದಲ್ಲಿ ನಿಜವಾಗಿಯೂ ದೇವರ ಮಕ್ಕಳು ಅನೇಕರಿಗೆ ಸಾಕ್ಷಿಯಾಗಿರಬೇಕು. ಈ ಜಕರಿಯ ಮತ್ತು ಎಲಿಜಬೆತಳ ಜೀವಿತವು ಇವತ್ತು ನಮ್ಮೆಲ್ಲರಿಗೂ ಒಂದು ದೊಡ್ಡ ಸಾಕ್ಷಿಯಾಗಿದೆ. ಅವರ ಜೀವಿತ ಏನು ಸುಖದ ಸುಪ್ಪತ್ತಿಗೆ ಅಲ್ಲ, ಅವರೇನು ಆಶೀರ್ವಾದಗಳಿಂದ ತುಂಬಿದವರಲ್ಲ. ಆದರೂ ಜವಾಬ್ದಾರಿ ಅನ್ನೋದೊಂದಿರುತ್ತಲ್ವ? ದೇವರ ಮಕ್ಕಳು ಎನಿಸಿಕೊಂಡಿದ್ದಾರಲ್ವಾ? ಅದರ ಪ್ರಕಾರವಾಗಿ ಜೀವನ ಮಾಡಬೇಕಲ್ವಾ? ಕೊನೆಯ ತನಕ, ಉಸಿರಿರುವ ತನಕ ನಾವು ಕರ್ತನಿಗೆ ಮೆಚ್ಚುಗೆಯಾಗಿ ನಡ್ಕೊಳ್ಳಬೇಕು. ಕೊರತೆಗಳಿದೆ, ಹಿಂಸೆಗಳಿದೆ, ನಮ್ಮ ಪ್ರಾರ್ಥನೆಗಳಿಗೆ ಉತ್ತರಗಳು ಸಿಗದೇ ಇರುವಂಥವುಗಳಿದೆ. ಆದರೆ ಇವೆಲ್ಲವುಗಳ ಮಧ್ಯದಲ್ಲಿಯೂ ಕೂಡ ದೇವರಿಗೆ ನಾವು ಇಷ್ಟರಾಗಿ ನಡ್ಕೊಳ್ಳಿದ್ರೆ ಖಂಡಿತ ದೇವರು ನಮ್ಮನ್ನು ಕನಿಕರಿಸುತ್ತಾನೆ. ನಮ್ಮ ಹೆಸರು ಖಂಡಿತ ಎಲ್ಲರ ಮುಂದೆ ಒಂದು ಆಶೀರ್ವಾದದ ಹೆಸರಾಗಿ ಅದು ಬಂದೇ ಬರುತ್ತದೆ. ಈ ಎಲಿಜಬೆತಳು ಇಲ್ಲವೇ ಜಕರಿಯ ಮತ್ತು ಎಲಿಜಬೆತಳ ಕುರಿತಾಗಿ ಹೇಳುತ್ತಾ ಇದೆ, ಅವರಿಬ್ಬರು ಕರ್ತನ ಎಲ್ಲ ಆಜ್ಞೆಗಳನ್ನು ಎಂದು ಹೇಳುತ್ತಾ ಇದೆ. ಕೆಲವು ಸಾರಿ ಬಾಯಿ ಮಾತಲ್ಲಿ ಹೇಳ್ಬೋದು, ನಾನು ದೇವರಿಗೆ ಎಲ್ಲ ರೀತಿಯಾಗಿ ನಾನು ಇಷ್ಟವಾಗಿ ನಡ್ಕೊಳ್ತಾ ಇದ್ದೇನೆ ಅಂತ. ಆದರೆ ಕೆಲವು ವಿಷಯಗಳಲ್ಲಿ ನಾವು ತಪ್ಪುತ್ತಾ ಇರುತ್ತೇವೆ. ನಾವು ದಾರಿ ತಪ್ಪಿ ಪಾಪ ಮಾಡಿ ಕೆಟ್ಟತನ ಮಾಡ್ತಾ ಇರ್ತೇವೆ. ಎಲ್ಲರೂ ಎಲ್ಲ ವಿಷಯಗಳಲ್ಲಿ ತಪ್ಪು ಮಾಡಲ್ಲ, ಒಂದು ಬಲಹೀನತೆ ನಮ್ಮಲ್ಲಿ ಇರುತ್ತದೆ. ಕೆಲವರಿಗೆ ಬಾಯಿ ಸರಿ ಇರಲ್ಲ, ಕೆಲವರಿಗೆ ಕಣ್ಣು ಸರಿ ಇರಲ್ಲ. ಅಂದರೆ ಕಣ್ಣಿನಿಂದ ಪಾಪ ಮಾಡೋದು, ಬಾಯಿಂದ ಪಾಪ ಮಾಡೋದು, ಮನಸ್ಸಿನಿಂದ ಪಾಪ ಮಾಡೋದು, ಕೈಗಳಿಂದ ಪಾಪ ಮಾಡೋದು, ಕಾಲುಗಳಿಂದ ಪಾಪ ಮಾಡುವಂಥದ್ದು, ಕಿವಿಗಳಿಂದ ಪಾಪ ಮಾಡುವಂಥದ್ದು, ಹೀಗೆ ಒಂದೊಂದು ವಿಧವಾಗಿ ಪಾಪ ಮಾಡುವಂಥವರು ನಾವಾಗಿರ್ತೇವೆ. ಆದರೆ ಅದೇ ರೀತಿಯಲ್ಲಿ ನಾವು ನೋಡುತ್ತೇವೆ, ಎಲ್ಲ ಕಾರ್ಯಗಳಲ್ಲಿ ನಾವು ದೇವರಿಗೆ ಮೆಚ್ಚುಗೆಯಾಗಿ ನಡೆಸ್ಕೊಳ್ಳೋದು ಸ್ವಲ್ಪ ಕಷ್ಟಕರವಾಗ್ತದೆ. ಇವರಿಗೇನು ಕೊರತೆ ಇರಲಿಲ್ವಾ? ಇವರ ಜೀವಿತದಲ್ಲಿ ಕಷ್ಟ ಇರಲಿಲ್ವಾ? ಇವರು ಯಾಕೆ, ಹೇಗೆ ಇವರು ಎಲ್ಲ ಆಜ್ಞೆಗಳನ್ನು ನೇಮ ನಿಷ್ಠೆಗಳನ್ನು ಕೈಕೊಂಡು ತಪ್ಪಿಲ್ಲದೆ ನಡ್ಕೊಳ್ಳುತ್ತಾ ಇದ್ದರಂತೆ. ಆಮೇನ್. ಇವತ್ತು ದೇವಜನವೇ, ಇವರ ಜೀವಿತದಲ್ಲಿ ಕೂಡ ಕಷ್ಟ ಇತ್ತು, ಕೊರತೆ ಇತ್ತು, ಸಮಸ್ಯೆ ಇತ್ತು, ಇಲ್ಲ ಅಂತಲ್ಲ. ಇವುಗಳ ಮಧ್ಯದಲ್ಲಿ ಕೂಡ ನೋಡಿ, ಇಲ್ಲಿ ನಮ್ಮ ಮಧ್ಯದಲ್ಲಿ ವಯಸ್ಸಾದವರಿದ್ದೀರಿ, ಪ್ರಾಯಸ್ಥರಿದ್ದಾರೆ, ಪ್ರಾಯ ಆಗೋಗಿರೋರಿದ್ದೀರಿ, ಕಷ್ಟ ಇರೋರಿದ್ದೀರಿ, ಕಣ್ಣೀರಿದೆ, ಸಾಲಗಳಿರೋರಿದ್ದೀರಾ.
ಕೆಲವು ಸಾರಿ ನೋಡುತ್ತೇವೆ, ಗರ್ಭ ಇಲ್ಲದೆ ಇರುವಂಥದ್ದು, ಮದುವೆ ಆಗದೆ ಇರುವಂಥದ್ದು, ಮನೆಯಲ್ಲಿ ಆಶೀರ್ವಾದ ಇಲ್ಲದೆ ಇರುವಂಥದ್ದು, ಅಂದುಕೊಂಡದ್ದು ನಡೆಯದೇ ಇರದಿರುವಂಥದ್ದು, ವಿಧ ವಿಧವಾದಂಥ ಸಮಸ್ಯೆಗಳು ನಮ್ಮನ್ನು ಪದೇ ಪದೇ ಕಾಡುತ್ತಿರುವಾಗಲೂ ನೀವು ನಾನು ಮಾಡಬೇಕಾಗಿರುವಂಥ ಕೃತ್ಯಗಳೇನೆಂದರೆ, ಏನೇ ಆಗಲಿ ಏನೇ ನಡೆಯಲಿ ಕರ್ತನ ಆಜ್ಞೆಗಳನ್ನು, ನೇಮನಿಷ್ಠೆಗಳು ಅಂದರೆ ಏನು ಗೊತ್ತಾ? ನಾವು ಯಾವ ರೀತಿ ಪ್ರಾರ್ಥಿಸಬೇಕು, ಯಾವ ರೀತಿಯಾಗಿ ಜೀವಿಸಬೇಕು, ಏನು ಮಾಡಬೇಕು, ಇದೆಲ್ಲ ನೇಮನಿಷ್ಠೆಗಳನ್ನು ಕೈಕೊಂಡು ತಪ್ಪಿಲ್ಲದೆ ನಡ್ಕೊಳ್ಳುತ್ತಾ. ಸುಲಭ ಅನಿಸ್ತದಲ್ವ ಅವರಿಗೇನು? ಕೆಲವು ಸಾರಿ ಕೆಲವರು ಹೇಳ್ತಾರೆ, ಅವ್ರಿಗೇನಪ್ಪ ಎಲ್ಲ ಒಳ್ಳೆ ಕೆಲಸ ಇದೆ, ಒಳ್ಳೆ ಹೆಂಡತಿ, ಒಳ್ಳೆ ಮನೆ, ಒಳ್ಳೆ ಕಾರು, ಬಂಗಲೆ ಎಲ್ಲ ಇದೆ, ಅವರು ತಪ್ಪಿಲ್ಲದೆ ನಡ್ಕೊಳ್ತಾರೆ, ನಮಗಾಗಲ್ಲ ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ಆದರೆ ಜಕರಿಯ ಮತ್ತು ಎಲಿಜಬೆತಳ ಜೀವಿತವು ಸುಖದ ಸುಪ್ಪತ್ತಿಗೆ ಅಲ್ಲ, ಅವರ ಜೀವಿತದಲ್ಲಿ ಕೂಡ ಕೊರತೆ ಇತ್ತು. ಆ ವಾಕ್ಯವನ್ನು ನಾವು ನೋಡುತ್ತಾ ಇದ್ದೇವೆ. ಇವರು ನೇಮನಿಷ್ಠೆಗಳನ್ನೆಲ್ಲ ಕೈಕೊಂಡು ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿದ್ದರು. ಆದರೆ ಅಲ್ಲಿ ನಾವು ನೋಡುತ್ತಾ ಇದ್ದೇವೆ, 7ನೇ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಆದರೆ ಎಲಿಜಬೆತಳು ಬಂಜೆಯಾದದ್ದರಿಂದ ಅವರಿಗೆ ಮಕ್ಕಳಿರಲಿಲ್ಲ, ಇದಲ್ಲದೆ ಅವರಿಬ್ಬರು ದಿನ ಹೋದವರಾಗಿದ್ದರು. ಇಲ್ಲಿ ಎರಡು ಸಮಸ್ಯೆಗಳು ನಮಗೆ ಕಾಣಿಸ್ತಾ ಇದೆ. ಈಗ ಒಂದು, ಆಕೆಯು ಬಂಜೆಯಾದದ್ದರಿಂದ ಮಕ್ಕಳಿರಲಿಲ್ಲ. ನೋಡಿ, ಬಂಜೆ ಆಗಿದ್ದಾಳೆ, ಮಕ್ಕಳಿಲ್ಲ. ಹೋಗ್ಲಿ, ವಯಸ್ಸಿದೆ, ಇನ್ನು ಬರೋ ದಿನಗಳಲ್ಲಿ ನಮಗೆ ಮಕ್ಕಳಾಗುತ್ತೆ ಅನ್ನುವಂಥದ್ದಿದ್ರೆ ವಯಸ್ಸು ಕೂಡ ಇಲ್ಲ, ಅವರು ದಿನ ತುಂಬಿದವರಾಗಿದ್ದಾರೆ, ದಿನ ಹೋದವರಾಗಿದ್ದಾರೆ ಅಂತ ವಾಕ್ಯ ಹೇಳ್ತಾ ಇದೆ. ನೋಡಿ, ಮುಂದೆ ನಡೀಲಿಕ್ಕಿರುವಂಥ ಕೃತ್ಯಗಳು ಅವರಿಗೆ ಗೊತ್ತಿಲ್ಲ. ಯಾವತ್ತೋ ದೇವರು ನನ್ನನ್ನು ಆಶೀರ್ವಾದ ಮಾಡುತ್ತಾರೆ, ಕೊಡುತ್ತಾರೆ ಎನ್ನುವಂಥದ್ದಿದ್ದರೆ ನಾವು ಭಕ್ತಿಯಿಂದ ಇರಬಹುದು. ಆದರೆ ಈಗಾಗಲೇ ಆಕೆ ಬಂಜೆಯಾಗಿದ್ದಾಳೆ ಮತ್ತು ದಿನ ಹೋದವರಾಗಿದ್ದಾರೆ. ಈ ರೀತಿಯಾದ ಕೊರತೆ ಅವರ ಜೀವಿತದಲ್ಲಿ ಇದ್ದರೂ ಕೂಡ ಅವರು ಒಂದು ನೋಡು, ಒಬ್ಬ ಮಹಾಯಾಜಕ ಅಂದರೆ ದೇವರ ಭಕ್ತನು. ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಅವರು ಏನು ಮಾಡ್ತಾ ಇದ್ರು? ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸುವುದು, ಮಹಾಯಾಜಕ ಸೇವೆ ಮಾಡುವಂಥದ್ದು, ಅನೇಕರಿಗೆ ಮಾದರಿಯಾಗಿರುವಂಥ ಜೀವಿತವನ್ನು ಜೀವಿಸಬೇಕಾಗಿರುವಂಥವರು. ಅನೇಕರು ಹೇಳುತ್ತಿರಬಹುದು, ನೀವೇ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ನೀವೇ ದೇವರು ನಂಬಿಕೊಂಡಿದ್ದೀರಾ, ಆದರೆ ನಿಮ್ಮ ಜೀವಿತದಲ್ಲಿ ಈ ಥರ ಕೊರತೆಗಳಿದೆ, ಮತ್ತು ನಮಗೋಸ್ಕರ ನೀವೇನು ಪ್ರಾರ್ಥನೆ ಮಾಡ್ತೀರಾ ಅಂತ ಕೆಲವರು ಅಂದುಕೊಂಡಿರಬಹುದು, ಅಂದಿರಬಹುದು. ಆದರೆ ಇವರು ಎಂದಿಗೂ ಕೂಡ ಮನುಷ್ಯರ ಮಾತುಗಳಿಗೆ ಕಿವಿಗೊಡಲಿಲ್ಲ.
ಮನುಷ್ಯರ ಮಾತುಗಳಿಗೆ ಕಿವಿಗೊಟ್ರೆ ಏನಾಗುತ್ತೆ ಗೊತ್ತಾ? ದೇವರ ಮೇಲಿನ ನಂಬಿಕೆಯನ್ನು ನಮಗೆ ಕಡಿಮೆ ಆಗಿಬಿಡುತ್ತದೆ. ಅಯ್ಯೋ, ನಾವ್ಯಾಕೆ ಒಳ್ಳೆಯವರ ಥರ ಇರಬೇಕು ಬಿಡು, ಓಕೆ, ಈ ಥರ ನಡೆದಿಲ್ಲ, ನಾನು ಅನ್ಯ ಮಾರ್ಗವನ್ನು ಇಟ್ಕೊಳ್ತೇನೆ, ಬೇರೆ ಕಾರ್ಯ ಮಾಡ್ಕೊಳ್ತೇನೆ, ಇಲ್ಲಿ ದುಃಖ ಆದರೂ ಅಲ್ಲಿ ಸಂತೋಷ ಪಡ್ತೇನೆ ಅಂತ ಕೆಲವರು ಒಂದು ಕಡೆಯಲ್ಲಿ ಒಳ್ಳೆಯವರಂತಿದ್ದರೂ ಇನ್ನೊಂದು ಕಡೆ ಕೆಟ್ಟವರಾಗಿ ನಡ್ಕೊಳ್ತಾ ಇರ್ತಾರೆ. ಆದರೆ ಜಕರಿಯ ಮತ್ತು ಎಲಿಜಬೆತರು, ನಮಗೆ ಮಕ್ಕಳಿಲ್ಲ, ಗರ್ಭಫಲ ಇಲ್ಲ, ದಿನ ತುಂಬಿ ಹೋಗಿದೆ, ನಾವೊಂದು ಜವಾಬ್ದಾರಿಯ ಸ್ಥಾನದಲ್ಲಿದ್ದೇವೆ, ಜನರೆಲ್ಲ ಅಂದುಕೊಳ್ತಾ ಇದ್ದಾರೆ ಅಂದಾಗಲೂ ಅವರು ದಾರಿ ತಪ್ಪಲಿಲ್ಲ, ಪರ್ಯಾಯ ಮಾರ್ಗವನ್ನು ಆರಿಸಿಕೊಳ್ಳಲಿಲ್ಲ. ಈ ದಿನಗಳಲ್ಲಿ ಮನುಷ್ಯರು ಒಂದು ಕಡೆ ಕಷ್ಟ ಆಗೋದ್ರೆ ಸುಲಭದ ಮಾರ್ಗವನ್ನು ಹುಡುಕೊಂಡು ಹೋಗ್ಬಿಡ್ತಾರೆ. ಎಲ್ಲಿ ಲಾಭ ಬರುತ್ತೋ, ಎಲ್ಲಿ ನಮಗೆ ಆದಾಯ ಬರುತ್ತೋ ಅಲ್ಲಿರ್ತಾರೆ. ಆದರೆ ಎಲ್ಲಿ ಲಾಭ ಬರಲ್ಲ, ಚೆನ್ನಾಗಿಲ್ಲ ಅಂತ ಕಷ್ಟದಲ್ಲಿರೋಕ್ಕೆ ಯಾರಿಗೂ ಇಷ್ಟ ಇಲ್ಲ. ಎಲಿಜಬೆತಳು, ಜಕರಿಯನು ಅವರ ಜೀವಿತದಲ್ಲಿ ಎಷ್ಟೇ ಕಷ್ಟ ಇದ್ದರೂ, ಕೊರತೆ ಇದ್ದರೂ, ಪ್ರಾರ್ಥನಾ ಜೀವಿತ ಇದ್ದರೂ ಅವ್ರಿಗೂ ಕಷ್ಟ ಇತ್ತು, ಕೊರತೆ ಇತ್ತು. ಆದರೆ ದೇವರು ಕೊಟ್ಟರು, ಕೊಡದೆ ಹೋದರು ದೇವರ ಆಜ್ಞೆಗಳನ್ನು, ನೇಮನಿಷ್ಠೆಗಳನ್ನು ಕೈಕೊಂಡು ನಡೆಯುವುದನ್ನು ಮಾತ್ರ ಅವರು ಬಿಡಲಿಲ್ಲ. ದೇವಜನವೇ, ಕೊಟ್ಟಾಗ ಮಾತ್ರ ಕರ್ತನೇ ನೀನು ಒಳ್ಳೆಯವನು, ಕೊಡದೇ ಇದ್ದಾಗ ಕರ್ತನೇ ನೀನು ಒಳ್ಳೆಯವನಲ್ಲ ಅಂತ ಹೇಳಲಿಕ್ಕಾಗುತ್ತಾ? ದೇವರು ಕೊಟ್ಟರೂ ಕೊಡದೇ ಹೋದರೂ ಆತನು ಯಾವಾಗಲೂ ಒಳ್ಳೆಯವನೇ. ಅದನ್ನು ಮಾತ್ರ ನೀವು ಅಪಾರ್ಥ ಮಾಡಿಕೊಳ್ಳಬೇಡಿರಿ. ಆತನು ಯಾವಾಗಲೂ ಒಳ್ಳೆಯವನೇ. ನೀವು ಆ ನಂಬಿಗಸ್ತಿಕೆಯಲ್ಲಿರಬೇಕಾದರೆ ನಾವು ನೋಡುತ್ತೇವೆ, ಜಕರಿಯ ಮತ್ತು ಎಲಿಜಬೆತಳ ಜೀವಿತವು ದಿನ ತುಂಬಿ ಹೋಗಿದ್ದರೂ, ಬಂಜೆಯಾಗಿದ್ದರೂ ದೇವರು ಅವರ ಮೇಲೆ ಕನಿಕರವನ್ನು ತೋರಿಸುತ್ತಾರೆ. ದೇವರು ನಿಮಗೂ ನನಗೆ ಹೇಳೋದೇನೆಂದರೆ, ದೇವರು ತನಗೆ ಮಾಡಿದ ಕೃತ್ಯಗಳಿಗೆ ಆತನು ಅನ್ಯಾಯಸ್ಥನಲ್ಲ, ಎಲ್ಲವನ್ನ ಸೇರಿಸಿ ಕೊಡುತ್ತಾನೆ. ಖಂಡಿತ ನಿಮ್ಮ ಜೀವಿತದಲ್ಲಿ ಇವತ್ತಿಲ್ಲ, ದಿನ ತುಂಬಿ ಹೋಗಿರಬಹುದು, ದಿನಗಳು ಕಳೆದು ಹೋಗಿರಬಹುದು, ವಯಸ್ಸಾಗಿ ಹೋಗ್ಬಿಡ್ಬೋದು, ಮುಗೀತು ಎಂದಿರಬಹುದು. ಆದರೆ ದೇವರು ಅದ್ಭುತವನ್ನು ಮಾಡಲಿಕ್ಕೆ ಶಕ್ತನು. ಹಳೆಯ ಒಡಂಬಡಿಕೆಯಲ್ಲಿ ಅಬ್ರಹಾಮ ಸಾರಳ ವಿಷಯವಾಗಿ ನಾವು ಹೇಗೆ ನೋಡಿದ್ವೋ, ಯಾವಾಗಲೂ ನಾವು ಅಬ್ರಹಾಮ ಸಾರಳ ಕುರಿತಾಗಿ ಹೆಚ್ಚಾಗಿ ಹೇಳ್ತಾ ಇರ್ತೇವೆ. ಅದೇ ರೀತಿಯಲ್ಲಿ ಈ ಒಂದು ಹೊಸ ಒಡಂಬಡಿಕೆಯಲ್ಲಿ ಜಕರಿಯ ಮತ್ತು ಎಲಿಜಬೆತಳು ಇನ್ನೊಂದು ಅಬ್ರಹಾಮ ಸಾರಳಂತೆ ಇವರು ನಂಬಿಗಸ್ತರಾಗಿ ಮಾತು ತಪ್ಪದೆ ಆಜ್ಞೆಗಳನ್ನು ಕೈಕೊಂಡು ನಡೆಯುತ್ತಾ ಅವರಿದ್ದರಲ್ಲಿ ಹೇಳುತ್ತದೆ, ತಪ್ಪಿಲ್ಲದೆ ನಡೆದುಕೊಳ್ಳುತ್ತಾ ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿದ್ದರು. ಮನುಷ್ಯರ ದೃಷ್ಟಿಯಲ್ಲಿ ನೀತಿವಂತರಾಗುವುದು ಸುಲಭ, ನಟನೆ ಮಾಡಬಹುದು. ಆದರೆ ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿರುವುದು ಎಂದು ಬೈಬಲ್ ಹೇಳ್ತಾ ಇದೆ.
ಮನುಷ್ಯರು ಹೇಳ್ಬೋದು ಇವರು ಒಳ್ಳೆಯವರಪ್ಪ ಅಂತ ಹೇಳ್ಬೋದು. ಬೈಬಲ್ಲೇ ಇವರ ಕುರಿತಾಗಿ ನೀತಿವಂತರೆಂದು ಹೇಳಬೇಕಾದರೆ ಅವರು ಎಷ್ಟೊಂದು ಪರಿಶುದ್ಧತೆಯ ಜೀವಿತವನ್ನು ಜೀವಿಸಿರಬಹುದು. ಲೂಕ 1ನೇ ಅಧ್ಯಾಯ ಅದರ 8ನೇ ವಚನ ನಾವು ನೋಡುತ್ತಾ ಇದ್ದೇವೆ. ಈಗಿರಲಾಗಿ ಜಕರಿಯನ ವರ್ಗದ ಸರತಿ ಬಂದಾಗ ಅವನು ದೇವರ ಸನ್ನಿಧಿಯಲ್ಲಿ ಯಾಜಕ ಧರ್ಮವನ್ನು ನಡೆಸುತ್ತಿರಲು ಈ ದೇವಾಲಯದೊಳಕ್ಕೆ ಹೋಗಿ ಧೂಪವನ್ನು ಅರ್ಪಿಸುವುದು ಯಾಜಕರ ಮರ್ಯಾದೆಯ ಪ್ರಕಾರ ಅವನ ಪಾಲಿಗೆ ಬಂತು ಎಂದು ನೋಡುತ್ತಾ ಇದ್ದೇವೆ. ಅವನ ಪಾಲಿಗೆ ಈ ಸಾರಿ ದೇವರ ಸೇವೆ ಮಾಡೋದು ಬಂತು. ಜಕರಿಯನ್ ಅನ್ಬೋದಾಗಿತ್ತು, ಏನಪ್ಪ ಇಷ್ಟು ವರ್ಷ ನನ್ನ ಸರತಿ ಬಂದಾಗೆಲ್ಲ ನಾನು ಮಾಡ್ತಾನೇ ಇದ್ದೀನಿ, ದೇವರು ನನಗೆ ವೈಯಕ್ತಿಕವಾಗಿ ಏನೂ ಆಶೀರ್ವಾದ ಕೊಟ್ಟಿಲ್ಲ, ನನಗೆ ಗರ್ಭಫಲ ಇಲ್ಲ, ವಯಸ್ಸಾಯಿತು, ನನ್ನ ಹಾಗೆ ಯಾರಾದರೂ ಇದ್ದಾರಾ, ಎಷ್ಟು ಒಳ್ಳೆಯವರಾಗಿ ನಡ್ಕೊಳ್ತಾ ಇದ್ದೀವಿ, ದೇವರು ನನ್ನ ಮೇಲೆ ಕರುಣೆನೇ ತೋರಿಸ್ಲಿಲ್ವಲ್ಲ ಎಂದು ಅನ್ನಬಹುದಾಗಿತ್ತು. ಒಂದು ಮಾತು ತುಟಿಕ್ ಪಿಟಿಕ್ ಅನ್ನದೆ ನಾನು ಮಾಡಬೇಕಾಗಿರುವಂಥ ಜವಾಬ್ದಾರಿ ದೇವರು ಕೊಟ್ಟರೂ ಕೊಡದೆ ಹೋದರೂ ಕೂಡ ನನ್ನ ದೇವರು ಒಳ್ಳೆಯವನು, ಆತನ ಸೇವೆ ಮಾಡುವಂಥದ್ದು ನನ್ನ ಸೌಭಾಗ್ಯವೆಂದು ನೆನೆಸಿ ಜಕರಿಯನು ತನ್ನ ಸರಿತಿಗಾಗಿ ಬಂದನು. ಧೂಪವನ್ನು ಅರ್ಪಿಸುವ ಹೊತ್ತಿನಲ್ಲಿ ಜನರ ಗುಂಪೆಲ್ಲ ಹೊರಗೆ ನಿಂತು ದೇವರನ್ನು ಪ್ರಾರ್ಥಿಸುತ್ತಿರಲಾಗಿ ಕರ್ತನ ದೂತನು ಧೂಪಪೀಠದ ಬಳಗಡೆಯಲ್ಲಿ ನಿಂತುಕೊಂಡವನಾಗಿ ಅವನಿಗೆ ಕಾಣಿಸಿಕೊಂಡನು. ನಿಮಗೆ ಕೊರತೆ ಇದೆ, ನಿಮ್ಮ ಜೀವಿತದಲ್ಲಿ ಕಷ್ಟ ಇದೆ, ಅದರ ಅರ್ಥ ಜನರು ಹೇಳ್ತಾರೆ ಈಕೆ ಬಂಜೆ ಅಂದರೆ ದೇವರದೇನೋ ಶಾಪ ಇರುತ್ತೆ, ಇವರಿಗೆ ಮಕ್ಕಳಾಗಿಲ್ಲ ಅಂದರೆ ಅಯ್ಯೋ ಇವರೇನೋ ತಪ್ಪು ಮಾಡಿರ್ತಾರೆ, ಇವರಿಗೆ ಮದುವೆ ಆಗಿಲ್ಲ ಅಂದರೆ ಏನೋ ತಪ್ಪು ಮಾಡಿರ್ತಾರೆ, ಇವ್ರ ಬಿಸ್ನೆಸ್ ಸಕ್ಸಸ್ ಆಗಿಲ್ಲ ಅಂದರೆ, ಜಾಬ್ ಸಿಕ್ಕಿಲ್ಲ ಅಂದರೆ, ಇವರು ಅಂದ್ಕೊಂಡಿದ್ದು ನಡೆದಿಲ್ಲ ಅಂದರೆ ಇವರೇನೋ ತಪ್ಪು ಮಾಡಿರ್ತಾರೆ ಅಂತ ಜನರು ಅಂದುಕೊಳ್ಳುತ್ತಾರೆ. ಆದರೆ ದೇವ ಜನವೇ, ಆದರೆ ಇಲ್ಲಿ ನೋಡುತ್ತಾ ಇದ್ದೇವೆ, ಇವರು ತಪ್ಪು ಮಾಡಿದವರಾಗಿದ್ದರೆ ಇವರಿಗೆ ದೇವರು ಯಾಕೆ ಕಾಣಿಸಿಕೊಳ್ತಾ ಇದ್ದ? ಒಂದು ವೇಳೆ ದೇವರ ಮಕ್ಕಳಾಗಿದ್ದಾರಲ್ಲ, ಯಾಕೆ ಇವರಿಗೆ ಕೊರತೆ ಇದೆ? ನಮ್ಮ ಜೀವಿತದಲ್ಲಿ ಕೂಡ ಕೆಲವು ಸಾರಿ ನಾವು ದೇವರ ಮಕ್ಕಳಲ್ವಾ, ದೇವರನ್ನ ಪ್ರೀತಿಸ್ತಾ ಇದೆಯಲ್ವಾ, ದೇವರ ನೇಮನಿಷ್ಠೆಗಳನ್ನು ಆಜ್ಞೆಗಳನ್ನು ಕೈಕೊಂಡು ನಡೆಯುತ್ತಾ ಇದ್ದೀವಲ್ವಾ, ತಪ್ಪಿಲ್ಲದವರಾಗಿದ್ದೀರಲ್ವಾ, ನೀತಿವಂತರಾಗಿದ್ದೀವಲ್ವಾ, ಯಾಕೆ ನಮಗೆ ಕಷ್ಟ ಅಂತ ಕೆಲವು ಸಾರಿ ಅನಿಸಬಹುದು ದೇವಜನವೇ. ಆದರೆ ದೇವರ ವಾಕ್ಯ ಹೇಳುತ್ತದೆ, ನಾವು ನಮ್ಮ ಕಾಲದಲ್ಲಿ ಜನರೇ ನಿಂದಿಸಿದರು, ಪರಿಸ್ಥಿತಿಗಳೇ ತಾರುಮಾರಾದರೂ, ನಮ್ಮ ಜೀವಿತದಲ್ಲಿ ಆಶೀರ್ವಾದಗಳು ತಡವಾದರೂ ಕೂಡ ನಾವು ಆಶೀರ್ವಾದಗಳ ಅನುಸಾರವಾಗಿ ಮನುಷ್ಯರ ಆಧಾರವಾಗಿ ನಾವು ದೇವರಿಗೆ ಇಷ್ಟರಾಗಿ ನಡ್ಕೊಳ್ಳಬಾರದು. ಬದಲಾಗಿ ಏನು ಸಿಕ್ಕಿದರೂ ಸಿಕ್ಕದಿದ್ದರು, ನಡೆದರೂ ನಡೆಯದಿದ್ದರು, ಅದ್ಭುತ ಆದರೂ ಆಗದೇ ಇದ್ದರು ದೇವರ ಆಜ್ಞೆಗಳನ್ನು ಕೈಕೊಂಡು ನಡೆಯುವುದನ್ನು ಮಾತ್ರ ನಾವು ಮರೆಯಬಾರದು.
ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆಯಲ್ಲಿ 2ನೇ ಅಧ್ಯಾಯ 15ನೇ ವಾಕ್ಯದಲ್ಲಿ, ಹೀಗೆ ನೀವು ನಿರ್ದೋಷಿಗಳು, ಯಥಾರ್ಥ ಮನಸ್ಸುಳ್ಳವರು ಆಗಿದ್ದು ವಕ್ರ ಬುದ್ಧಿಯುಳ್ಳ ಮೂರ್ಖ ಜಾತಿಯ ಮಧ್ಯದಲ್ಲಿ ದೇವರ ನಿಷ್ಕಳಂಕರಾದ ಮಕ್ಕಳಾಗಿರುವಿರಿ ಎಂದು ಹೇಳುತ್ತಾ ಇದೆ. ಜನರು ನಮ್ಮ ಕೊರತೆಗಳನ್ನು, ನಮ್ಮ ನಡೆಯದೇ ಇರುವ ಕೃತ್ಯಗಳನ್ನು ಎತ್ತಿ ತೋರಿಸ್ತಾರೆ. ವಿದ್ಯಾಭ್ಯಾಸ ಮಾಡುವಾಗ ಏನು ನಿನಗೆ ಬುದ್ಧಿನೇ ಇಲ್ಲ, ಜ್ಞಾಪಶಕ್ತಿನೇ ಇಲ್ಲ ಅಂತ ನಮ್ಮ ಬಲಹೀನತೆಯನ್ನು ಎತ್ತಿ ಎತ್ತಿ ತೋರಿಸ್ತಾ ಇರ್ತಾರೆ. ನಿನ್ನ ಮಗ ಹೀಗೆ, ನಿನ್ನ ಮಗಳು ಹೀಗೆ, ನಿಮ್ಮ ಮನೆಯವರು ಹಾಗೆ ಎಂದು ಎತ್ತು ತೋರಿಸ್ತಾನೆ ಇರ್ತಾರೆ. ಎಜುಕೇಷನ್ ಮುಗಿದ್ರೆ ಜಾಬ್ ಸಿಕ್ಕಿಲ್ವಾ, ಜಾಬ್ ಸಿಕ್ಕಿಲ್ವಾ ಅಂತ ಟಾರ್ಚ್ಗಳು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ವೇಳೆ ಆನಂತರ ಮದುವೆ ಆಗಿಲ್ವಾ, ಮದುವೆ ಆಗಿಲ್ವಾ ಅಂತ ಪ್ರತಿ ಸಾರಿ ಅದನ್ನೇ ಕೇಳ್ತಾರೆ. ಮದುವೆ ಆದ ಮೇಲೆ ಸ್ಟಾರ್ಟ್ ತಗೋ, ಮಕ್ಕಳಾಗಿಲ್ವಾ ಮಕ್ಕಳಾಗಿಲ್ವಾ, ಬಿಸ್ನೆಸ್ ಹೆಂಗಿದೆ, ವ್ಯಾಪಾರ ಚೆನ್ನಾಗಾಗ್ತಾ ಇಲ್ವಾ ಆಗ್ತಾ ಇಲ್ವಾ, ನಮಗೆ ಯಾವುದು ಗಾಯ ಆಗಿರುತ್ತೋ, ಯಾವುದು ಕೊರತೆ ಆಗಿರುತ್ತೋ, ಯಾವುದು ಕಷ್ಟವಾಗಿರುತ್ತೋ ಅದನ್ನೇ ಎತ್ತಿ ತೋರಿಸುವ ವಕ್ರ ಜನ. ಇಲ್ಲಿ ನಾವು Devara Vaakya ಹೇಳ್ತಾ ಇದ್ದಂತೆ ಮೂರ್ಖ ಜಾತಿಯ, ವಕ್ರ ಬುದ್ಧಿಯುಳ್ಳ ಮೂರ್ಖ ಜಾತಿಯ ಜನ ಇದ್ದಾರೆ. ಅವರ ಜೀವಿತದಲ್ಲಿರೋ ಕೊರತೆಗಳನ್ನು ಪಕ್ಕಕ್ಕಿಟ್ಟು ಬಚ್ಚಿಟ್ಕೊಂಡು ಇನ್ನೊಬ್ಬರ ಪ್ರಶ್ನೆ ಕೊರತೆಗಳನ್ನು ಎತ್ತಿ ತೋರಿಸ್ತಾ ಇರ್ತಾರೆ. ಅವ್ರನ್ನ ಅವರು ಸಮಜಾಯಿಷಿ ಮಾಡಿಕೊಂಡು ಬೇರೆಯವ್ರನ್ನ, ಓ ನೀವು ದೇವ್ರನ್ನ ನಂಬಿದ್ದೀರ ಅದಕ್ಕೆ ಹಿಂಗಾಗ್ತಾ ಇದೆ, ಆಲಯಕ್ಕೆ ಹೋಗ್ತಾ ಇದ್ದೀರ ಅದಕ್ಕೆ ಹಿಂಗಾಗ್ತಾ ಇದೆ. ಮತ್ತು ಬೇರೆಯವರ ಜೀವಿತದಲ್ಲಿ ಹೇ ಅದು ಬಿಡು, ಅದು ಬೇರೆ, ಅವ್ರ ಕತೆ ಬಿಟ್ಟಾಕು, ನಿಮ್ಮ ಕತೆ ನೋಡ್ರಿ, ನನ್ನ ಕತೆ ಯಾಕೆ ನೋಡ್ತೀಯ? ದೇವರು ನನಗೆ ಕೊಟ್ಟರು ಕೊಡದೆ ಹೋದರು ಕರ್ತನನ್ನೇ ನಾನು ನಂಬ್ತೀನಿ. ಜಕರಿಯ ಎಲಿಜಬೆತಳು ಆ ರೀತಿಯಾಗಿದ್ದರು. ದೇವರು ಕೊಡ್ತಾನೋ ಬಿಡ್ತಾನೋ, ನಮ್ಮ ಜವಾಬ್ದಾರಿ ಬಾಧ್ಯತೆ ನಾವು ಮಾಡಬೇಕು. ಪ್ರಾರ್ಥನಾ ಜೀವಿತ ತಪ್ಪಿಲ್ಲದೆ ನಡೆಯುವುದು, ನೇಮನಿಷ್ಠೆಗಳನ್ನು ಅನುಸರಿಸಿ ನಡೆಯುವುದು, ಯಾವಾಗಲೂ ಕರ್ತನಿಗೆ ನೀತಿವಂತರಾಗಿ ಜೀವಿಸುವುದು, ಇವರು ಮಾಡ್ತಾ ಇದ್ದಂಥ ಕೃತ್ಯಗಳು. ಈ ದಿನ ನನ್ನ ಪ್ರಿಯ ದೇವಜನವೇ, ನೀವು ನಾನು ಹಾಗೇನೆ. ಕೊರತೆಗಳು ನಮ್ಮ ಜೀವಿತದ ಒಂದು ಭಾಗ ಇರಲಿ. ಸಾಲ, ಸಮಸ್ಯೆ, ಕಣ್ಣೀರು, ಕೊರತೆ, ಗರ್ಭಫಲ ಇಲ್ಲದೆ ಇರೋದು, ಮದುವೆ ಆಗದೇ ಇರುವಂಥದ್ದು, ವಿದ್ಯಾಭ್ಯಾಸ ಆಗದೇ ಇರುವಂಥದ್ದು, ಜ್ಞಾನ ವಿವೇಕಗಳು ಇಲ್ಲದೇ ಇರುವಂಥದ್ದು, ಅಂದುಕೊಂಡದ್ದು ಆಗದೇ ಇರುವಂಥದ್ದು, ಭಯ, ಕೆಲವು ಸಾರಿ ಆತಂಕಗಳು, ಕೆಲವು ಸಾರಿ ಜೀವಿತದಲ್ಲಿ ಕೆಲವೊಂದು ಬಲಹೀನತೆಗಳು ನಮ್ಮಲ್ಲಿ ಹಾಗೆ ಇರ್ತವೆ. ಅದನ್ನು ಪಕ್ಕಕ್ಕಿಡ್ರಿ, ಅದನ್ನೇ ನೋಡಿಕೊಂಡಿರಬೇಡ್ರಿ. ಹೌದು, ನನ್ನ ಜೀವಿತದಲ್ಲಿ ದೇವರದನ್ನು ಆ ಅನುಮತಿ ಕೊಟ್ಟಿದ್ದಾನೆ. ಪೌಲನು ಹೇಳುವಂತೆ ನನ್ನ ಜೀವಿತದಲ್ಲಿ ಒಂದು ಮುಳ್ಳಿದೆ, ಒಂದು ನನ್ನ ದೇಹದಲ್ಲೂ ಒಂದು ಮುಳ್ಳಿದೆ, ಅದು ದೇವರ ಕೃಪೆ. ದೇವರದನ್ನು ಅನುಮತಿಸಿದ್ದಾನೆ ನನಗೆ, ಅದರ ಕುರಿತಾಗಿ ನಾನು ಚಿಂತಿಸುವುದಿಲ್ಲ ಎಂದು ಹೇಳುತ್ತಾನೆ. ಅಪೊಸ್ತಲರ ಕೃತ್ಯಗಳಲ್ಲಿ 24ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ, ಇದರ ದೆಸೆಯಿಂದ ದೇವರ ವಿಷಯದಲ್ಲಿಯೂ ಮನುಷ್ಯರ ವಿಷಯದಲ್ಲಿಯೂ ನಾನು ನಿರ್ದೋಷಿ ಎಂದು ಸಾಕ್ಷಿ ಹೇಳುವ ಮನಸ್ಸು ನನಗೆ ಯಾವಾಗಲೂ ಇರಬೇಕೆಂದು ಅಭ್ಯಾಸ ಮಾಡಿಕೊಳ್ಳುತ್ತೇನೆ.
ನಾನು ಮನುಷ್ಯರ ಮುಂದೆ ಇಲ್ಲ, ದೇವರ ವಿಷಯದಲ್ಲಾಗಲಿ ಮನುಷ್ಯರ ವಿಷಯದಲ್ಲಾಗಲಿ ನಾನು ನಿರ್ದೋಷಿ ಅನ್ನೋ ರೀತಿಯಲ್ಲಿ ಸಾಕ್ಷಿ ಹೇಳಿಸ್ಕೊಳ್ಳುವ ಹಾಗೆ ನಾನು ಯಾವಾಗಲೂ ಇರಬೇಕೆಂದು ಅಭ್ಯಾಸ ಮಾಡ್ತಾ ಇದ್ದೇನೆ. ನಿಜವಾಗಿಯೂ ಇಲ್ಲ ಅಂದರೆ ನಮ್ಮ ಕೈಯಲ್ಲಿ ಆಗಲ್ಲ. ಅಭ್ಯಾಸ ಮಾಡಬೇಕು. ನಾನು ಕರ್ತನಿಗೋಸ್ಕರ ಜೀವಿಸಬೇಕು, ಕರ್ತನ ನಾಮ ಮಹಿಮೆ ಪಡಿಸಬೇಕು, ಕರ್ತನ ಕಾರ್ಯವು ಘನತೆಗೆ ಬರಬೇಕು, ನಾನು ಕಡಿಮೆ ಆಗಬೇಕು, ಕರ್ತನು ಹೆಚ್ಚಾಗಬೇಕು. ಭಕ್ತರು ಯಾವಾಗಲೂ ಹಾಗೇನೆ, ನನ್ನದೇನೂ ಇಲ್ಲ, ಕರ್ತನ ನಾಮ ಮಹತ್ವಕ್ಕೆ ಬರಬೇಕು. ನಾನು ನರಮಾನವ, ನಾನು ನರಮನುಷ್ಯ, ನನ್ನದೇನಿದೆ, ಆತನು ಹೆಚ್ಚಬೇಕು, ನಾನು ತಗ್ಗಬೇಕು ಅಂತ ಹೇಳಿಕೊಳ್ಳುವ ಮನಸ್ಸು ನಮ್ಮಲ್ಲಿರಬೇಕು ದೇವಜನವೇ. ಇವರ ಮಗನೇ ಆ ಮಾತು ಹೇಳಿದ್ದು, ಸ್ನಾನಿಕನಾದ ಯೋಹಾನನು. ನಾನು ಆತನ ಕೆರಗಳ ಬಾರನ್ನು ಬಿಚ್ಚುವುದಕ್ಕೆ ಯೋಗ್ಯನಲ್ಲ, ನನ್ನ ಹಿಂದೆ ಬರುವಂಥವನು ನನಗಿಂತ ಶಕ್ತನೂ ಎಂದು ಹೇಳಿದನು. ನೋಡಿ, ಎಂಥ ಮಗನನ್ನು ಅವರು ಪಡೆದರು. ಸ್ನಾನಿಕನಾದ ಯೋಹಾನನು ಯೇಸುವಿನ ನಾಮ ಉನ್ನತಿಗೆ ಬರಬೇಕು, ನನ್ನ ನಾಮ ಕಡಿಮೆ ಆಗಬೇಕು ಅಂತ ದೊಡ್ಡ ಬಲಶಾಲಿ, ಧೈರ್ಯಶಾಲಿ, ಅಭಿಷಕ್ತನಾದ ಸ್ನಾನಿಕನಾದ ಯೋಹಾನನು ಇವರ ಮಗನು. ನಿಮ್ಮ ಕೊರತೆಗಳು ಇವತ್ತು ಹಂಗೆ ಇರ್ಬೋದು, ಆದರೆ ನಾಳೆ ದಿನದಲ್ಲಿ ನಿಮ್ಮ ಕೊರತೆಗಳನ್ನು ಅದ್ಭುತವಾದ ರೀತಿಯಲ್ಲಿ ನೆರವೇರಿಸಲಿಕ್ಕೆ ಶಕ್ತನಾದ ದೇವರು ಯೇಸಪ್ಪ ಆಗಿದ್ದಾನೆ. ಇವತ್ತಿರುವ ಕೊರತೆ, ಕಣ್ಣೀರು, ಕಷ್ಟ ನಾಳೆ ಇರುವುದಿಲ್ಲ. ಎಲಿಜಬೆತಳು ಜಕರಿಯನ ಜೀವಿತದಲ್ಲಿ ಖಂಡಿತ ಕಾರ್ಯವು ನಡೆಯಿತು. ನಿಮ್ಮ ಜೀವಿತದಲ್ಲಿ ನಡೆಯಬೇಕಾ? ಹಾಗಾದರೆ ನಾವು ದೇವರ ವಾಕ್ಯಕ್ಕನುಸಾರವಾಗಿ ನಡ್ಕೊಳ್ಳುವಂಥವರಾಗಿರೋಣ, ದೇವರಿಗಿಷ್ಟರಾಗಿ ಜೀವಿಸುವಂಥವರಾಗಿರೋಣ. ಆಗ ದೇವರು ಅತಿಶಯವಾದ ಕಾರ್ಯವನ್ನು ಮಾಡುತ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಯೇಸುವೇ, ಪರಿಶುದ್ಧನಾದ ಕರ್ತನೆ, ನಿಮ್ಮ ಉನ್ನತವಾದ ಪವಿತ್ರವಾದ ನಾಮಕ್ಕೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಈ ದಿನ ಜಕರಿಯ ಮತ್ತು ಎಲಿಜಬೆತಳೆಂಬ ಭಕ್ತರ ಕುರಿತಾಗಿ ನಾವು ಕೇಳಿದ್ದೇವೆ. ಅಪ್ಪ, ಅವರ ಜೀವಿತದಲ್ಲಿ ಕೊರತೆಗಳಿತ್ತು, ದಿನವೂ ತೀರಿಗೋಗಿತ್ತು, ವಯಸ್ಸಾಗೋಗಿತ್ತು, ಜನರೆಲ್ಲ ಅವಮಾನ ಪಡಿಸುವವರಾಗಿದ್ದರು. ಆದರೂ ಅವರ ಜವಾಬ್ದಾರಿಯನ್ನು, ಬಾಧ್ಯತೆಯನ್ನು, ನಿಯಮನಿಷ್ಠೆಗಳನ್ನು ಕೈಕೊಳ್ಳುವುದನ್ನು, ಕ್ರಮ ತಪ್ಪದೆ ದೇವರೇ ಕ್ರಮ ತಪ್ಪದೆ ನಡೆಯದೇ ಇರುವುದನ್ನು ಬಿಟ್ಟು ಅವರು ಕ್ರಮವಾಗಿ ನಿನ್ನಲ್ಲಿ ಬೆಳೆಯುತ್ತಾ ಇದ್ದರು, ನೀತಿವಂತರಾಗಿ ನಿನಗಿಷ್ಟರಾಗಿ ನಡ್ಕೊಳ್ಳುತ್ತಾ ಇದ್ದರು. ಅಪ್ಪ, ನಮ್ಮ ಜೀವಿತದಲ್ಲಿಯೂ ಕೂಡ ಕೊರತೆ ಇದೆ ದೇವರೇ, ತೆಗೆದು ಬಿಡು, ಆರೋಗ್ಯ ಕೊಡು ಆಗ ನಂಬುತ್ತೇನೆ, ಆಶೀರ್ವದಿಸು ಆಗ ನಂಬುತ್ತೇನೆ, ಕೊಡು ಆಗ ನಂಬುತ್ತೇನೆ, ಹೀಗೆ ಮಾಡು ಹಾಗೆ ನಂಬುತ್ತೇನೆ ಅಂತಲ್ಲಪ್ಪ. ನೀನು ಕೊಟ್ಟರೂ ಕೊಡದೆ ಹೋದರೂ ನಾವು ನಂಬಿದರೆ ನೀವು ಖಂಡಿತ ಕೊಡುವಂಥ ದೇವರಾಗಿದ್ದೀರಿ. ನೀವು ಎಂದಿಗೂ ಅನ್ಯಾಯ ಮಾಡುವ ದೇವರಲ್ಲ. ಜಕರಿಯ ಎಲಿಜಬೆತಳ ಜೀವಿತದಲ್ಲಿ ಒಂದು ಅದ್ಭುತವಾದ ಮಗನನ್ನು ಕೊಟ್ಟ ಕರ್ತನೇ, ನಮ್ಮ ಜೀವಿತದಲ್ಲಿಯೂ ಅದ್ಭುತವಾದಂಥ ಒಂದು ವರವನ್ನು, ಆಶೀರ್ವಾದವನ್ನು, ಗರ್ಭಫಲವನ್ನು, ಮದುವೆಯನ್ನು, ದೇವರೇ ಆ ಕರ್ತನೆ ಸಾಲ ಬಿಡುಗಡೆಯನ್ನು, ರೋಗ ಬಿಡುಗಡೆಯನ್ನು, ಸಂಕಟಗಳನ್ನು ಬಿಡುಗಡೆಯನ್ನು ನೀನು ಮಾಡುತ್ತಿ. ಆದರೆ ನಮ್ಮ ಕೃತ್ಯಗಳನ್ನು ನಾವು ಧೈರ್ಯದಿಂದ, ನಂಬಿಕೆಯಿಂದ, ಸ್ಥಿರವಾಗಿ ಕೊನೆಯವರೆಗೂ ದೇವರೇ ವಿಶ್ವಾಸದಿಂದ ಮುಂದಕ್ಕೆ ನಡೆದು ಹೋಗುವಾಗ ನೀವು ಆಶ್ಚರ್ಯಕರವಾದ ರೀತಿಯಲ್ಲಿ ಕಾರ್ಯಗಳನ್ನು ಮಾಡುತ್ತೀರಿ. ನಿಮ್ಮ ನಾಮಕ್ಕೆ ಸ್ತೋತ್ರ. ಯೇಸಪ್ಪ, ಈ ಜಕರಿಯ ಎಲಿಜಬೆತಳಂತೆ ಇವತ್ತು ಯಾರೋ ಯಾವ ಕೊರತೆ, ಕಷ್ಟ, ಕಣ್ಣೀರು, ದೇವರೇ ಉತ್ತರಿಸಲಾಗದ ಪ್ರಶ್ನೆಗಳು, ಉತ್ತರಿಸಲಾಗದ ಸಮಸ್ಯೆಗಳಲ್ಲಿ ಇನ್ನೂ ಇದ್ದಾರೋ, ಕೊನೆಯ ತನಕ ದೇವರೇ ನಂಬಿಗಸ್ತರಾಗಿದ್ದರೆ ನೀವು ಇವರ ಜೀವಿತದಲ್ಲಿ ಆಶ್ಚರ್ಯವನ್ನು, ಅದ್ಭುತಗಳನ್ನು ಮಾಡಿಕೊಟ್ಟೇ ಕೊಡುತ್ತೀರಿ. ಆ ನಂಬಿಕೆಯಿಂದ ಮುಂದಕ್ಕೆ ಸಾಗುವುದಕ್ಕೆ ನೀವು ಸಹಾಯ ಮಾಡಿಕೊಡ್ರಿ. ಅಲ್ಲಿಯವರೆಗೂ ನಾವು ಪ್ರಾರ್ಥನಾ ಪರರಾಗಿ, ನಂಬಿಗಸ್ತರಾಗಿ, ನಿಮ್ಮ ವಾಕ್ಯಗಳ ನಿಯಮಗಳನ್ನು, ನಿಯಮನಿಷ್ಠೆಗಳನ್ನು ಕೈಕೊಂಡು ನಡೆಯುವವರಾಗಿ, ನೀತಿವಂತರಾಗಿರುವುದಕ್ಕೆ ನಮಗೆ ಸಹಾಯ ಮಾಡಿಕೊಡ್ರಿ. ಖಂಡಿತ ಈ ನಮ್ಮ ಪ್ರಾರ್ಥನೆಯನ್ನು ಕೇಳಿ ಸದುತ್ತರವನ್ನು ಕೊಡುತ್ತೀರೆಂದು ನಂಬುತ್ತಾ ಇದ್ದೇವೆ. ಈ ಪ್ರಾರ್ಥನೆಯಲ್ಲಿ ಏಕೀಭವಿಸಿದ ಈ ನನ್ನ ಸಹೋದರಿಯನ್ನು, ಸಹೋದರನನ್ನು, ಅವರ ಕುಟುಂಬವನ್ನು, ಅವರ ಅವಶ್ಯಕತೆಗಳನ್ನು, ಅವರ ಪ್ರಯಾಸಗಳನ್ನು, ಅವರ ದೇವರೇ ವಿರುದ್ಧಗಳನ್ನು, ಅವರಿಗೆ ವಿರುದ್ಧವಾಗಿ ಬಂದಿರುವ ಎಲ್ಲ ಕಾರ್ಯಗಳನ್ನು ಯೇಸುವಿನ ನಾಮದಲ್ಲಿ ಲಯಗೊಳಿಸು, ಸಹಾಯ ಮಾಡಿಕೊಡು. ನೀನೇ ಅವರ ಸಂಗಡ ಇದ್ದು ಸಕಲ ವಿಧವಾದ ಸಹಾಯಗಳಿಗೆ ಮೂಲ ಕಾರಣನಾಗಿ ನಡೆಸುತ್ತೀ ಎಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆ, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ನಿಮ್ಮೆಲ್ಲರಿಗೂ ಶಾಲೋಮ್. ಕರ್ತನು ನಿಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸಲಿ. ಆಮೇನ್.